Akhanda Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶವನ್ನ ನಲುಗಿ ಹೋಗುವಂತೆ ಮಾಡಿದ್ದ Donald Lu ಯಾರು ಅನ್ನೋ ಕುತೂಹಲಕ್ಕೆ ಇಂದಿನ ವಿಡಿಯೋದಲ್ಲಿ ಉತ್ತರ ಕೊಡುವ ಪ್ರಯತ್ನ ನಮ್ಮದು. ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶ ಮಾತ್ರವಲ್ಲ, ಭಾರತದಲ್ಲಿಯೂ ಅರಾಜಕತೆ ಸೃಷ್ಟಿಸುವುದಕ್ಕೆ ಈ Donald Lu ರಣತಂತ್ರವನ್ನ ಹೂಡಿಸಿದ್ದಾರೆ. ಅಷ್ಟಕ್ಕೂ ಯಾರು ಈ Donald Lu ಅನ್ನೋದನ್ನ ಹೇಳ್ತೇವೆ, ವಿಡಿಯೋವನ್ನ ಕೊನೆವರೆಗೂ ನೋಡಿ. Donald Lu ಅಮೆರಿಕದ ರಾಜತಾಂತ್ರಿಕ, ದಕ್ಷಿಣ ಮತ್ತು ಮಧ್ಯ ಏಷ್ಯಾದ ವ್ಯವಹಾರಗಳ ಸಹಾಯಕ ರಾಜ್ಯ ಕಾರ್ಯದರ್ಶಿ. ಈ ಮೊದಲು ಅಲ್ಬೇನಿಯಾ ಮತ್ತು ಕಿರ್ಗಿಸ್ತಾನ್ ರಾಷ್ಟ್ರಗಳಿಗೆ ಈತನೇ ಅಮೆರಿಕದ ರಾಯಭಾರಿ. ಸದಾ ವಿವಾದಗಳನ್ನೇ ಹುಟ್ಟುಹಾಕುತ್ತಿರುವ ಈ Donald Lu ವಿವಾದಗಳ ಜೊತೆಗೆ ಇತರ ದೇಶಗಳ ರಾಜಕೀಯ ಪ್ರಕ್ರಿಯೆಗಳಲ್ಲಿ ಹಸ್ತಕ್ಷೇಪ ಮಾಡುವುದರಲ್ಲಿ ನಿಪುಣ. ಅಮೆರಿಕದ ನಿರ್ದೇಶನದಂತೆ ಭಾರತ ಸೇರಿದಂತೆ ಹಲವು ದೇಶದ ಮೇಲೆ ಕಣ್ಣಿಟ್ಟಿದ್ದಾನೆ ಈತ. ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಶ್ರೀಲಂಕಾದಲ್ಲಿ ನಡೆದಿರುವ ರಾಜಕೀಯ ಅರಾಜಕತೆಯ ಹಿಂದೆ ಇರೋದು ಇದೇ Donald Lu ಕೈವಾಡ ಅನ್ನೋ ಕುರಿತು ಮಾಧ್ಯಮಗಳು ವರದಿ ಮಾಡಿವೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಹೇಳಿದ್ದ ರಹಸ್ಯ ಪತ್ರದಲ್ಲಿಯೂ ಈತನ ಹೆಸರಿದೆ. ಇನ್ನು ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಬಾಂಗ್ಲಾದೇಶದಲ್ಲಿ ನಡೆದಿರುವ ಅರಾಜಕತೆಯ ಹಿಂದೆಯೂ ಇದೇ Donald Lu ಕೈವಾಡವಿದೆ ಅಂತ ಆರೋಪಿಸಿದ್ದಾರೆ. ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾವನ್ನ ಸಂಪೂರ್ಣವಾಗಿ ಮಕಾಡೆ ಮಲಗಿಸುವ Donald Lu ಇದೀಗ ಭಾರತವನ್ನ ಹೆಣೆಯೋದಕ್ಕೆ ಸಿದ್ಧಪಡಿಸಿರೋ ಸೂತ್ರ ಎಂಥದ್ದು ಗೊತ್ತಾ? ಭಾರತದಲ್ಲಿ ಕ್ರೈಸ್ತ ರಾಷ್ಟ್ರ ನಿರ್ಮಾಣಕ್ಕಾಗಿ ನಡೆಯುತ್ತಿರುವ ಷಡ್ಯಂತ್ರದ ಹಿಂದಿನ deep states ನ ಮುಖ್ಯ ಸೂತ್ರಧಾರ ಈ Donald Lu. Jammu ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಮತ್ತು ತರ್ಟಿ ಫೈವ್ ಎ ಹೇರಿಕೆಯ ಬೆನ್ನಲ್ಲೇ ಕಲ್ಲು ತೂರಾಟ, ಹಿಂಸಾಚಾರ ಗಣನೀಯವಾಗಿ ಇಳಿಕೆ ಕಂಡಿದೆ. ವರ್ಷಂಪ್ರತಿ ಎರಡು ಕೋಟಿಗೂ ಅಧಿಕ ಪ್ರವಾಸಿಗರು ಇಲ್ಲಿನ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ದಾರೆ. ಜಮ್ಮು ಕಾಶ್ಮೀರ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. Hindu ಪರ ಸರ್ಕಾರ ಕೈಗೊಂಡಿರುವ ನಿರ್ಧಾರಕ್ಕೆ ಭಾರತ ದೇಶದಲ್ಲಿ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತಾ ಇದೆ. ಆದರೆ Donald Lu ಮಾತ್ರ ಇದ್ಯಾವುದನ್ನ ಕೂಡ ಉಲ್ಲೇಖಿಸದೆ ಜಮ್ಮು ಕಾಶ್ಮೀರದಲ್ಲಿನ ರಾಷ್ಟ್ರದ್ರೋಹಿ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಹೇಳಿಕೆಯನ್ನು ನೀಡಿದ್ದ. ಕಳೆದ ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ Donald Lu ಸತತವಾಗಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ದಯಾನಿಧಿ ಮಾರನ್ ಅವರನ್ನ ಭೇಟಿ ಮಾಡಿದ್ದ. Donald Lu ಪಾಕಿಸ್ತಾನದ ಮೇಲೆ ಟಾರ್ಗೆಟ್ ಮಾಡಿರುವುದರ ಹಿಂದೆ ಚೀನಾ, ರಷ್ಯಾದ ನಡುವಿನ ಸಂಬಂಧವೇ ಮುಳುವಾಗಿತ್ತು. ಪಾಕಿಸ್ತಾನ, ಚೀನಾ ಹಾಗೂ ರಷ್ಯಾದ ಜೊತೆಗೆ ಸಂಬಂಧ ಚೆನ್ನಾಗಿರೋದನ್ನ ಅಮೆರಿಕಕ್ಕೆ ಸಹಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಇನ್ನು ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ರಷ್ಯಾ ಹಾಗೂ ಭಾರತದ ಜೊತೆಗೆ ಸೌಹಾರ್ದ ಸಂಬಂಧವನ್ನು ಹೊಂದಿದ್ರು. ಆದರೆ ಇದು ಅಮೆರಿಕದ ಕಣ್ಣು ಕೆಂಪಾಗುವಂತೆ ಮಾಡಿತ್ತು. ಇದೇ ಕಾರಣದಿಂದಲೇ Donald Lu ಬಾಂಗ್ಲಾದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿಸಿದ್ದಾನೆ. ಇನ್ನು ಶ್ರೀಲಂಕಾ ಚೀನಾದ ಜೊತೆಗಿನ ಸಂಬಂಧದ ಕಾರಣಕ್ಕೆ ಶ್ರೀಲಂಕಾವನ್ನ ಟಾರ್ಗೆಟ್ ಮಾಡಿದ್ದಾನೆ. ಪಾಪಿ ಪಾಕಿಸ್ತಾನದ ವಿಚಾರದಲ್ಲಿಯೂ ಕೂಡ ಇದೇ ಆಗಿತ್ತು. ರಷ್ಯಾದ ಜೊತೆಗೆ ಇಮ್ರಾನ್ ಖಾನ್ ಹೊಂದಿದ್ದ ಸಂಬಂಧ, ಚೀನಾದ ಜೊತೆಗಿನ ನಂಟು ಈತನಿಗೆ ಸಹಿಸೋದಕ್ಕೆ ಸಾಧ್ಯವಾಗಲಿಲ್ಲ.
ಇದೀಗ ಭಾರತ ವಿಶ್ವಗುರು ಆಗುವತ್ತ ಮುನ್ನಡೀತಾ ಇದೆ. ಭಾರತ ಸರ್ವ ರೀತಿಯಲ್ಲಿಯೂ ಕೂಡ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ವಿಶ್ವದ ಹಲವು ರಾಷ್ಟ್ರಗಳು ಭಾರತದ ಕಾರ್ಯವೈಖರಿಯನ್ನ ಕೊಂಡಾಡ್ತಾ ಇವೆ. ಆದರೆ ಇದನ್ನ ಅಮೆರಿಕದಿಂದ ಸಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಭಾರತದಲ್ಲಿ ಬಿಜೆಪಿ ಸರ್ಕಾರವನ್ನ ಪತನಗೊಳಿಸಲು America Donald Lu ಅನ್ನ ಚೂಬಿಟ್ಟಿದೆ. ಆದರೆ Donald Lu ಯಾರದ್ದೇ ಜೊತೆಯಾಗಿ ಯಾವುದೇ ರಣತಂತ್ರ ಹೂಡಿದ್ರೂ ಕೂಡ ಭಾರತದ ಒಂದು ಹುಲ್ಲು ಕಡ್ಡಿಯನ್ನು ಕೂಡ ಅಲುಗಾಡಿಸುವುದಕ್ಕೆ ಸಾಧ್ಯವಿಲ್ಲ. America, ಚೀನಾ, ಪಾಕಿಸ್ತಾನದಂತಹ ರಾಷ್ಟ್ರಗಳು ಭಾರತವನ್ನ ಸದಾ ಟಾರ್ಗೆಟ್ ಮಾಡುತ್ತಲೇ ಇವೆ. ಆದರೆ ಹಿಂದೂಗಳಾದ ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಯಾರಿಂದಲೂ ಏನೋ ಮಾಡುವುದಕ್ಕೆ ಸಾಧ್ಯವಿಲ್ಲ. ನೀವಿನ್ನೂ Akhanda Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Hindutva, Hindu ದೇಶ ರಕ್ಷಣೆಗಾಗಿ ನಮ್ಮ ವಿಡಿಯೋಗಳನ್ನ ಇತರರಿಗೆ ಶೇರ್ ಮಾಡಿ. Akhanda Bharat ಸನಾತನ ಯುಗ ಆರಂಭ.